ಮತ್ತೇನಿಲ್ಲ ಸರ್. ಸರ್, ಯಾವ ಕಡೆ ಕೇಳ್ಕೊತ ಹೋದ್ರಿ?
ಫಸ್ಟ್ ರೌಂಡ್ ಈ ಕಡೆಯಿಂದ ರೀ.
First round.
ಈ ಕಡೆಯಿಂದ ಸೆಕೆಂಡ್ ರೌಂಡ್ ಈ ಕಡೆ.
Okay, first round.
Doodhganga ತಂಡ.
Doodhganga ತಂಡದಿಂದ ಆ ಚೀಟಿಯನ್ನು ಓಪನ್ ಮಾಡಬೇಕು, ಅದರೊಳಗಿರುವಂತ ನಂಬರ್ ಅನ್ನ ಹೇಳಬೇಕು. ಮೂರು. ಅವರ ಲಕ್ಕಿ ನಂಬರ್ ಮೂರಾಗಿದೆ. ಹಾಗಾಗಿ ಆ ಲಕ್ಕಿ ನಂಬರ್ಗೆ ಡ್ರಾ ಆಗಿರುವಂತ ಪ್ರಶ್ನೆ ಯಾವುದು ಅನ್ನೋದನ್ನ ನೋಡೋಣ. ಹಾಗಾದ್ರೆ ಪ್ರಶ್ನೆ ನೇರವಾಗಿರ್ತದೆ, ಉತ್ತರ ನೇರವಾಗಿ ಒಂದೇ ಉತ್ತರೊಳಗೆ ಹೇಳಬೇಕು, ಒಂದೇ ಅಂಕದೊಳಗೆ. ಎಲ್ಲರೂ ಗುಂಪಿನೊಳಗೆ ಚರ್ಚೆ ಮಾಡ್ಕೊಂಡು ಹೇಳ್ಬೇಕು. ನಿಮ್ಮ ಪ್ರಶ್ನೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಯಾರ ಯಾವ ಕವಿಯ ಮಗನಾಗಿರುವನು? ಟೈಮ್. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಯಾವ ಕವಿಯ ಮಗ? ಹಾ ಮೇಡಮ್, ಸರ್, ಟೈಮಿಂಗ್ ಹೇಳ್ರಿ. ಒಬ್ರು ಯಾರು ಟೈಮಿಂಗ್ ಹೇಳ್ರಿ. ಹಾ ಹಾ ಉತ್ತರ ಮುಗೀತು. ಮತ್ ಮತ್ತೆ ಹೇಳ್ಬೇಕ್ರಿ, ಯಾವಾಗಿಂದ ಹೇಳೋರ? ಮತ್ತೆ ಟೈಮಿಂಗ್ ಎದಕ್ಕೆ ಇಟ್ಟಾರ ಅವ್ರ? ಹಾ, ಹೇಳಿ. ತಪ್ಪು ಆನ್ಸರ್. ಏ, ಸರಿಯಾದ ಆನ್ಸರ್. ಹಿರಣ್ಯಕೇಶವ ತಂಡಕ್ಕೆ ಐದು ಅಂಕಗಳು ನೇರವಾಗಿ ಬೋನಸ್ ಅಂಕಗಳು. ಎರಡನೇ ಸುತ್ತಿನ ಹಿರಣ್ಯಕೇಶವ, ನಿಮ್ಮ ಚೀಟಿಯಲ್ಲಿರುವ ಲಕ್ಕಿ ನಂಬರ್ ಯಾವುದು?
ಮೊದಲು ನೇರ.